ವಿರಾಮದ ನಂತರ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ದ್ವಾದಶ ರಾಶಿಗಳ ಫಲಾಫಲದಲ್ಲಿ ಮೊದಲ ಆರು ರಾಶಿಗಳು ಹೇಗಿದೆ ಇವತ್ತಿನ ದಿನ, ದೋಷಗಳಿದ್ರೆ ಏನ್ ಪರಿಹಾರವನ್ನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಶಾಸ್ತ್ರಿಗಳೀಗ ತಿಳಿಸ್ಕೊಡ್ತಾರೆ. ಶಾಸ್ತ್ರಿಗಳೇ,
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಅಲ್ಲಿ ರವಿ ಗುರು ಜೊತೆಗೆ ಅಲ್ಲಿ ಮಾಂದಿ ಉದಯಾಗಿದೆ ಈ ದಿವಸ. ಇನ್ನು ಚಂದ್ರ ಇರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ, ಇನ್ನು ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಕುಜ ಹಾಗೂ ಶನೈಶ್ಚರ ಕುಂಭರಾಶಿಯಲ್ಲಿದ್ದಾರೆ. ಮೀನರಾಶಿಯಲ್ಲಿ ಶುಕ್ರ, ಬುಧ ಹಾಗೂ ರಾಹು ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ, ಮಕ್ಕಳ ಸಹಾಯ ತುಂಬ ಚೆನ್ನಾಗಿರ್ತದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ನಿರಾಳತೆಯನ್ನು ಹೊಂತೀರ, ಸಮಾಧಾನವಾಗಿದ್ದೀನಿ ಅವರ ವಿಚಾರದಲ್ಲಿ ಅಂತಕ್ಕಂಥ ಒಂದು ಸಾಧ್ಯತೆ ಇದೆ. ಕೆಲಸದಲ್ಲೂ ಅಷ್ಟೇ ಸಮಾಧಾನ ಇದೆ, ಲಾಭ ಇದೆ, ಚೆನ್ನಾಗಿದೆ, ಆತಂಕವಿಲ್ಲ. ಅದು ಸ್ವಲ್ಪ ಶಿರೋಬಾಧೆ ಸೂಚಿಸ್ತಾ ಇದೆ, ಸ್ವಲ್ಪ ತಲೆನೋವು, ತಲೆಭಾರ, ಈ ಥರದ್ದೊಂದು ಲಕ್ಷಣ, ಟೆನ್ಷನ್ ಮಾಡ್ಕೊಳ್ತೀರಾ. ಇದಕ್ಕೆ ಏನು ಮಾಡೋದು ಪರಿಹಾರ ಅಂದರೆ ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಒಳ್ಳೆಯದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ನೋಡಿ, ಕೆಲಸದಲ್ಲಿ ತೊಡಕಿಲ್ಲ, ಸುಲಭವಾಗಿ ಸುಗಮವಾಗಿ ಸಾಗುತ್ತೆ. ಶನಿವಾರ ವೀಕೆಂಡು ಮುಗಿಸ್ಬಿಡೋಣ ಬೇಗ ಬೇಗ ಅಂತ ಕೆಲಸ, ಅದಕ್ಕೆ ಸಹಕಾರ ಸಿಗುತ್ತೆ, ಸಹೋದ್ಯೋಗಿಗಳ ಸಹಕಾರ ಇತ್ಯಾದಿ ಎಲ್ಲ ಚೆನ್ನಾಗಿದೆ. ಪ್ರಯಾಣದಲ್ಲಿ ಅನುಕೂಲವಾಗಿದೆ. ಎಲ್ಲೋ ದೂರ ಪ್ರಯಾಣ ಹೊರಡೋಣ ಇವತ್ತು ಹೊರಡಬೇಕು ಅಂತಿದ್ದರೆ ಅವರಿಗೆ ತುಂಬ ಚೆನ್ನಾಗಿದೆ. ಕೃಷಿಕರಿಗೆ ಅನುಕೂಲಕರವಾಗಿದೆ. ತಾಯಿಯ ಬಂಧುಗಳಿಂದ ಸಹಕಾರ ತುಂಬ ಚೆನ್ನಾಗಿದೆ ಈ ದಿವಸ. ಸ್ವಲ್ಪ ವ್ಯಯ ಇದೆ ರೀ, ಸಮಾಧಾನವಾಗಿ ಯೋಚನೆ ಮಾಡಿ ಯಾವುದು ಖರ್ಚು ಮಾಡಬೇಕು ಇದನ್ನು ಗಮನಿಸಿ. ಪ್ರಾರ್ಥನೆಗೆ ದಿವಸ ಮಹಾಲಕ್ಷ್ಮೀ ಪ್ರಾರ್ಥನೆ ಮಾಡಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಲಾಭದಲ್ಲಿ ಮಾಂದಿ ಗುರು ಎಲ್ಲ ಇದ್ದಾರೆ. ಹೀಗಾಗಿ ವಿಶೇಷವಾದ ಕೆಲಸಕ್ಕೆ ವಿಶೇಷವಾದ ಮಾನ್ಯತೆ ಸಿಗುತ್ತೆ, ಹೊಸ ಅವಕಾಶಗಳಿಗೊಂದು ದಾರಿ ಆಗುತ್ತೆ. ಈ ದಿವಸ ನಿಮ್ಮ ಚಟುವಟಿಕೆಗಳಿಗೆ ಒಂದು ಪ್ರಶಂಸೆ ಸಿಗುತ್ತೆ, ನೀವು ಮಾಡೋ ಕೆಲಸಗಳು ಪ್ರಶಂಸೆ ಸಿಗ್ತಕ್ಕಂಥ ಸಾಧ್ಯತೆ. ಆದರೆ ಏನಪ್ಪ ತೊಡಕು ಅಂತಂದರೆ, ಈ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ತೊಡಕಿದೆ. ಎಲ್ಲಾದರೂ ದೂರ ಪ್ರಯಾಣ ಹೊರಟಿದೆ, ಸ್ವಲ್ಪ ಸಮಾಧಾನವಾಗಿರಿ. ಉಳಿದ ಹಾಗೆ ಸಹೋದರ ಸಹಕಾರ, ಧೈರ್ಯ, ಸಾಹಸ ಇತ್ಯಾದಿ ಎಲ್ಲ ಹೆಚ್ಚಿನ ಅನುಕೂಲ ಇದೆ, ಗಾಬರಿ ಬೇಡ. ಪ್ರಾರ್ಥನೆಗೆ ದಿವಸ ನೋಡಿ ಗಣಪತಿ ಪ್ರಾರ್ಥನೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರ ದಿವಸ ಹಣಕಾಸಿನ ಸಮೃದ್ಧಿ ಚೆನ್ನಾಗಿದೆ. ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ, ಹಿತವಾದ ವಾತಾವರಣ ಇದೆ. ಬಂಧುಗಳ ಸಹಕಾರ ತುಂಬ ಚೆನ್ನಾಗಿರ್ತದೆ ಈ ದಿವಸ. ಮನಸ್ಸಿಗೆ ಸಮಾಧಾನ ಉಂಟಾಗುತ್ತೆ, ಲಾಭವೂ ಇದೆ. ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ ಸೂಚಿಸ್ತಾ ಇದೆ, ವೃತ್ತಿಯಲ್ಲಿ ಸ್ವಲ್ಪ ವಿಘ್ನಗಳು ಸೂಚಿಸ್ತಾ ಇದೆ. ಹೀಗಾಗಿ ಗಣಪತಿ ಸನ್ನಿಧಾನಕ್ಕೆ ಗುಡ ನೈವೇದ್ಯ ಅಂದರೆ ಬಾಳೆ ಬೆಲ್ಲ, ಬೆಲ್ಲ ಹಾಗೂ ಬಾಳೆಹಣ್ಣು ಎರಡೂ ಆಗಬಹುದು. ಬೆಲ್ಲ ಸಮರ್ಪಣೆ ಬಹಳ ಉತ್ತಮ ಫಲ ಕೊಡುತ್ತೆ. ಸಿಂಹರಾಶಿಯವರಿಗೆ ದಿವಸ ನೋಡಿ, ವ್ಯಯ ಹೆಚ್ಚಾಗಿದೆ. ಸ್ತ್ರೀಯರಿಗೆ ಅನಗತ್ಯ ಖರ್ಚುಗಳು, ಸಡನ್ನಾಗಿ ಬರ್ತಕ್ಕಂಥ ಖರ್ಚುಗಳು, ಅಂದ್ಕೊಂಡೇ ಇರಲ್ಲ ಪಾಪ, ಹಾಗೆ ಒಂದು ಖರ್ಚು ಬಂದ್ಬಿಡುತ್ತೆ. ಈ ಥರದ್ದೊಂದು ತೊಡಕಿದೆ. ಅದ್ರ ಜೊತೆಗೆ ಕೆಲಸದಲ್ಲಿ ಸ್ವಲ್ಪ ಪರಿಶ್ರಮ ಹೆಚ್ಚಾಗಿದೆ, ನಷ್ಟ ಸ್ಥಾನದಲ್ಲಿದ್ದಾನೆ. ಹೀಗಾಗಿ ಹೆಚ್ಚಿನ ಕ್ಲಿಷ್ಟವಾದದ್ದು ನಿಮಗೆ ಬಂದ್ಬಿಡುತ್ತೆ. ಯಾಕೆ ಕಠಿಣವಾದ್ದೇ ನನಗೆ ಕೊಡ್ತಾರೆ, ಈಗ ಕ ಕ್ಲಿಷ್ಟವಾದ ನನಗೆ ಬರುತ್ತೆ ಅನ್ನೋ ಥರ ಆಗ್ಬಿಡುತ್ತೆ ಪಾಪ. ಇದರ ನಿವಾರಣೆಗೆ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಅವರೇ ಧಾನ್ಯ ದಾನ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ಕೆಲಸದಲ್ಲಿ ಪರಿಶ್ರಮ ಇದೆ, ಕಠಿಣವಾಗುತ್ತೆ. ನೀವು ಕೂಡ ಸಂದಿಗ್ಧಗಳನ್ನು ಎದುರಿಸಬೇಕಾಗುತ್ತೆ. ಕ್ಲಿಷ್ಟ ಅಂತ ಯಾವುದಂತೀವೋ ಅದನ್ನು ಎದುರಿಸಬೇಕಾದ ಪರಿಸ್ಥಿತಿ ಬರುತ್ತೆ. ಅಳು, ನೋವು, ವ್ಯಥೆ. ಹಿರಿಯರು ದೊಡ್ಡವರೇ ಹೀಗೆ ಮಾಡಿಬಿಡ್ತಾರೆ, ಯಾರನ್ನು ನಚ್ಕೊಂಡಿರ್ತೀರೋ ಅವರಿಂದಲೇ ಒಂದು ನೋವು ಬಂದ್ಬಿಡುತ್ತೆ. ಅಂಥದ್ದೊಂದು ಲಕ್ಷಣ ಇದೆ. ಮನಸ್ಸಿಗೆ ವ್ಯಥೆ, ಆಪ್ತರು ದೂರ ಆಗೋದು, ಸ್ವಲ್ಪ ಮನಸ್ಸಿಗೆ ಬೇಸರ ಇದೆ. ಬೇಸರ ಮಾಡ್ಕೋಬಾರ್ದು ಅಂದರೆ, ಸಮಾಧಾನವಾಗಿರಬೇಕು ಅಂದರೆ ಏನಪ್ಪ ಮಾಡೋದು? ಇದಕ್ಕೆ ವಿಷ್ಣು ಪ್ರಾರ್ಥನೆ. ಇವತ್ತು ದ್ವಾದಶಿ, ನಾ ಹೇಳಿದೆ ಆಗಲೇ ವಿಷ್ಣು ಸನ್ನಿಧಾನಕ್ಕೆ ಹೋಗಿ ಬನ್ನಿ ಅಂತ. ವಿಷ್ಣು ಸನ್ನಿಧಾನಕ್ಕೆ ಹೋದರೆ ಅಲ್ಲಿ ಒಂದು ವಿಷ್ಣು ಸಹಸ್ರನಾಮ ಪಠಿಸಿದರೆ ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನುಳಿದ ಆರು ರಾಶಿಗಳು ಇವತ್ತಿನ ದಿನ ಹೇಗಿದೆ ಅನ್ನೋದರ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಡ್ತಾರೆ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿರಾಮ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.